ಪ್ರವಾದಿ ಮಹಮ್ಮದ್ ಪೈಗಂಬರ್ ಒಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಜಯಂತ್ಯೋತ್ಸವ ಅಂಗವಾಗಿ ಬೇರೂನಿ ಆಬಾದಿ ಮಸೀದಿಯಿಂದ ಮುಸ್ಲಿಂ ಧರ್ಮಗುರುಗಳ ಉಪಸ್ಥಿತಿಯಲ್ಲಿ ಗಂಧದ ಮೆರವಣಿಗೆಯು ಚಂದ್ರಪ್ಪ ಹಾಸ್ಪಿಟಲ್ ಮೂಲಕ ಪಿರ್ಜಾದ ಓಣಿ, ಪಂಪಾನಗರ ಕ್ರಾಸ್, ನಗರೇಶ್ವರ ದೇವಸ್ಥಾನದ ಮಾರ್ಗವಾಗಿ ಬಜಾರ್ ಜಾಮಿಯಾ ಮಸೀದಿಗೆ ತಲುಪಿ ಮುಖ್ಯ ಪ್ರಾರ್ಥನೆಯ ನಂತರ ಪ್ರಸಾದ ವಿತರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಗಂಗಾವತಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಮತ್ತು ಅವರ ಆಪ್ತರಾದ ಮಹಾಪೂಜ್ ಅಲಿ ಖಾನ್ ರವರನ್ನು ನಗರಸಭೆ ಅಧ್ಯಕ್ಷರಾದ ಮೌಲಾ ಸಾಬ್ ರವರು ಸ್ವಾಗತಿಸಿ ಗಂಧದ ಮೆರವಣಿಗೆಯಲ್ಲಿ ಸಾಥ್ ನೀಡಿದರು. ಈ ವೇಳೆ ಸಮಾಜದ ಮುಖಂಡರಾದ ಸೈಯದ್ ಅಲಿ, ಬಿಲ್ಡರ್ ಮೆಹಬೂಬ್, ಫಾರೂಕ್, ಆರ್ಟಿಒ ಜುಬೇರಾ, ರಮೇಶ್ ಹಾದಿಮನಿ, ನಗರಸಭೆ ಸದಸ್ಯರಾದ ಅಜಯ್ ಬಿಚ್ಚಾಲಿ, ಸರಬೋಜಿ ಗಾಯಕ್ವಾಡ್, ಉಸ್ಮಾನ್ ಬಿಚ್ಚುಗತ್ತಿ, ಸೋಮನಾಥ್ ಭಂಡಾರಿ, ಅಮರ್ ಸಿಂಗ್, ನವೀನ್ ಮಾಲಿ ಪಾಟೀಲ್ ಮತ್ತು ವಾಸುದೇವ್ ನವಲಿ, ರಾಚಪ್ಪ ಸಿದ್ದಾಪುರ್, ಸೋಮನಾಥ್ ಕಂಪ್ಲಿ, ಅಮರೇಗೌಡ, ಮನೋಹರಗೌಡ ಹೆರೂರ್, ಪರಶುರಾಮ್ ಮಡ್ಡೇರ್ ಇತರರು ಉಪಸ್ಥಿತರಿದ್ದರು.